ಜಿಂದಾಬಾದ್ ಜಿಂದಾಬಾದ್. ತಾಲೂಕು ಪಂಚಾಯತಿ ಕಟ್ಟಡ ಕಳಪೆ ಕಾಮಗಾರಿ ನಿಲ್ಲಲೇಬೇಕು, ನಿಲ್ಲಲೇಬೇಕು, ನಿಲ್ಲಲೇಬೇಕು. ತಾಲೂಕು ಪಂಚಾಯತಿ ಕಟ್ಟಡ ಕಾಮಗಾರಿ ಕ- ನಿರ್ಲಕ್ಷ್ಯ ಮಾಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ತಾಲೂಕು ಪಂಚಾಯತಿ ಕಟ್ಟಡ ಕಳಪೆ ಕಾಮಗಾರಿ ಮಾಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ತಾಲೂಕು ಪಂಚಾಯತಿ ಕಟ್ಟಡ ಕಳಪೆ ಕಾಮಗಾರಿ ಮಾಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಸಿಪಿಐಎಂ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಸಿಪಿಐಎಂ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.
ಘೋಷ. ಗುಡಿಬಂಡೆ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅನು ನಿಯಂತ್ರಿತ ಅನುದಾನದಡಿ ಕಟ್ಟಲಾಗುತ್ತಿರುವ ಕಟ್ಟಡಗಳು ಹಾಗೂ ಅಂಗಡಿ ಮಳಿಗೆಗಳು ಕಳಪೆ ಕಾಮಗಾರಿಯ ಬಲಿಯಾಗುತ್ತಿರುವುದನ್ನು ಗಮನಿಸಿದ ಭಾರತ ಕಮ್ಯುನಿಸ್ಟ್ ಪಕ್ಷ ಸಿಪಿಐಎಂ ತಂಡದವರು ತಾಲೂಕು ಪಂಚಾಯತ್ ಕಚೇರಿ ಎದುರು ಜೋರಾಗಿ ಘೋಷಣೆ ಕೂಗುತ್ತಾ ಪ್ರತಿಭಟನೆ ನಡೆಸಿ ಸುಮಾರು ನಲವತ್ತೈದು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಚಿಕ್ಕಬಳ್ಳಾಪುರ ಕೆಆರ್ಐಡಿಎಲ್ ಸಂಸ್ಥೆಗೆ ಕಟ್ಟಡಗಳ ನಿರ್ಮಾಣದ ಜವಾಬ್ದಾರಿ ನೀಡಲಾಗಿತ್ತು. ಆದರೆ ಸಂಸ್ಥೆಯೇ ಗುತ್ತಿಗೆದಾರರೊಂದಿಗೆ ಕೈಜೋಡಿಸಿ ಕಟ್ಟಡಗಳನ್ನು ಸರ್ಕಾರದ ನಿಯಮಾವಳಿಗಳನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿ ಕಳಪೆ ರೀತಿಯಲ್ಲಿ ಕಟ್ಟುತ್ತಿರುವುದನ್ನು ಸಿಪಿಐಎಂ ಮುಖಂಡರು ಗಂಭೀರವಾಗಿ ಆರೋಪಿಸಿದರು. ಸಿಪಿಐಎಂ ಕಾರ್ಯಕರ್ತರು ಮಾಡಿದ ಪರಿಶೀಲನೆ ವೇಳೆ ಅಡಿಪಾಯವನ್ನು ಸರಿಯಾಗಿ ಹಾಕದೆ, ಬೀಮ್ಸ್ ಹಾಕದೆ ಹಾಗೂ ಕಾಲಮ್ಸ್ಗಳನ್ನು ಸರ್ಕಾರದ ನಿರ್ದಿಷ್ಟ ತಾಂತ್ರಿಕ ನಿಯಮಾವಳಿಗಳ ಪ್ರಕಾರ ನಿರ್ಮಿಸದಿರುವುದು ಸ್ಪಷ್ಟವಾಗಿದೆ ಎಂದು ತಿಳಿಸಿದರು. ಇದರಿಂದ ಕಟ್ಟಡಗಳು ಭವಿಷ್ಯದಲ್ಲಿ ಅಪಾಯಕಾರಿಯಾಗುವ ಸಾಧ್ಯತೆ ಇದೆ ಎಂದು ಅವರು ಎಚ್ಚರಿಸಿದರು. ಸ್ಥಳೀಯರ ಹಾಗೂ ಪ್ರತಿಭಟನಾಕಾರರ ಅಸಮಾಧಾನ ಮುಖ್ಯವಾಗಿ ಇಂಜಿನಿಯರಿಂಗ್ ಇಲಾಖೆಯ ಅಧಿಕಾರಿಗಳ ವಿರುದ್ಧವೂ ಕೇಳಿಬಂದಿದೆ. ಗುತ್ತಿಗೆದಾರರು ನಡೆಸುತ್ತಿರುವ ಅಕ್ರಮ ಕಳಪೆ ಕಾಮಗಾರಿಯನ್ನು ಅಧಿಕಾರಿಗಳು ಮೌನವಾಗಿ ಅನುಮೋದಿಸುತ್ತಿದ್ದು, ನೇರವಾಗಿ ಅವರೊಂದಿಗೆ ಸೇರಿಕೊಂಡಿದ್ದಾರೆ ಎಂಬ ಆರೋಪ ಗಂಭೀರವಾಗಿ ಕೇಳಿಬಂದಿದೆ. ಇದು ಕೇವಲ ಗುಡಿಬಂಡೆ ತಾಲೂಕು ಪಂಚಾಯಿತಿ ಆವರಣದಲ್ಲಿನ ಕಟ್ಟಡಗಳಿಗೆ ಮಾತ್ರ ಸೀಮಿತವಲ್ಲ. ಪಟ್ಟಣದ ಮುಖ್ಯ ರಸ್ತೆಯಲ್ಲಿಯೂ ಇದೇ ಗುತ್ತಿಗೆದಾರರ ಕಳಪೆ ಕಾಮಗಾರಿಗಳನ್ನು ಮಾಡುತ್ತಿದ್ದಾರೆ. ಎಷ್ಟು ಇನ್ನೂ ಹೀಗೆ ಮಾಡಿರುವರು ಎಂಬುದರ ಬಗ್ಗೆ ಅನುಮಾನವಿದೆ. ಜನರ ತೆರಿಗೆ ಹಣ ಹೀಗೆ ವ್ಯರ್ಥವಾಗುತ್ತಿರುವುದನ್ನು ನಾವು ಸಹಿಸಲಾರೆವು. ಅಧಿಕಾರಿಗಳು ಪರಿಶೀಲನೆ ಮಾಡಿ ನೋಡಿ. ಇದು ಸುಳ್ಳು ಆಗಿದ್ದರೆ ನಿಮಗೆ ಖರ್ಚು ಬಂದಿರುತ್ತದೋ ಅಷ್ಟು ಎಲ್ಲಾ ಖರ್ಚು ವೆಚ್ಚ ವಿವರಗಳನ್ನು ನಮ್ಮ ಪಕ್ಷವೇ ಬಹಿರಂಗಪಡಿಸುತ್ತದೆ ಎಂದು ಅವರು ಎಚ್ಚರಿಕೆ ನೀಡಿದರು. ವರದಿ ಜೇನ್ ಕೃಷ್ಣಾರೆಡ್ಡಿ, ಗುಡಿಬಂಡೆ.
ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅನು ಅನುನಿರ್ಬಂಧಿತ ಸುಮಾರು ನಲವತ್ತೈದು ಲಕ್ಷ ರೂಗಳು ಅನುದಾನದಲ್ಲಿ ಮಾಡುತ್ತಿರುವ ಒಂದು ಸುಮಾರು ಮೂರು ಅಂಗಡಿಗಳು, ಅದರ ಮೇಲೆ ಏನೋ ಕಟ್ಟಕ್ಕೆ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಈಗ ಸೆಕೆಂಡ್ ಫ್ಲೋರ್ ಕಟ್ಟರೆ ಈಗ ಪಾಯನ ಹಾಕಿಲ್ಲ, ಈಗ ರೋಡ್ ಸಿ ಸಿ ರೋಡ್ ಹಾಕಿದ್ರ ಮೇಲೇ ಪಾಯ ಕಟ್ಟಿದ್ದಾರೆ. ಮತ್ತು ಆ ಕಡೆ ಎರಡು ಮೂರು ಕಾಲಮ್ಸು ಎರಡು ಇಂಚು ಸಹ ಹೋಗಿಲ್ಲ. ಅದು ಬೇಕಿದ್ರೆ ನಾವು ಸಿ ಪಿ ಎಮ್ ಪಕ್ಷದಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಅದು ಖರ್ಚು ವೆಚ್ಚ ಏನಿದೆ ನಾವು ಭರ್ಸಕ್ಕೆ ನಾವು ರೆಡಿ ಇದ್ದೀವಿ. ಹಾಗೆ ಕೇಳಿ ಒಂದು ವೇಳೆ ಮಾಡಿಲ್ಲ ಅಂದರೆ ನಾವು ಇದು ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ಯಾಕೆಂದರೆ ಈಗ ಕಣ್ಣಾರೆ ನೋಡ್ತಾ ಇದ್ದೀವಿ, ನಿನ್ನೆ ಮೂರು ದಿವಸದಿಂದ ತಾಲೂಕು ಮಟ್ಟದಲ್ಲಿ ಗ್ರಾಮ ಸ ಇದು ಸಾರ್ವಜನಿಕರಲ್ಲಿ ಒಂದು ಇದಾಗ್ತಾ ಇದೆ, ಸುದ್ದಿ ಆಗ್ತಾ ಇದೆ ಅದು. ಅದಕ್ಕೆ ಸಂಬಂಧಪಟ್ಟಂತ ನಾವು ಮಾಧ್ಯಮದ ಮುಖಾಂತರ ಮಾಡ್ತಾ ಇದ್ವಿ. ಏನಂದರೆ ಇದಕ್ಕೆ ಸಂಬಂಧಪಟ್ಟಂತಹ K R D L engineer ಏನಿದ್ದಾರೋ ಅವರು ಕೂಡಲೇ ಇಲ್ಲಿ ಪರಿಶೀಲನೆ ಮಾಡಬೇಕು. ಒಂದು ದಿವಸ ಇಲ್ಲಿ ಬಂದು ನೋಡಿಲ್ಲ, ಇಲ್ಲಿ ಒಂದು ಒಂದು ದಿವಸನೂ ನಾವು ನೀರು ಹಾಕಿರೋದು ನೋಡಿಲ್ಲ. ಮತ್ತು ಕಳಪೆ ಕಾಮಗಾರಿ ಆಗಿದೆ. ಒಂದು ಇಷ್ಟು ಡಸ್ಟಿಗೆ ಇಷ್ಟು ಸಿಮೆಂಟ್ ಹಾಕಬೇಕು ಅಂತ ಒಂದು ಎಕ್ಸ್ಮೆಂಟಲ್ಲಿ ಇದ್ರೂ ಸಹ ಅದು ಗುತ್ತಿಗೆದಾರರು ಏನು ಮಾಡ್ತಾ ಇದ್ದಾರೆ ಅಂದರೆ ಅದು ನಿರ್ಲಕ್ಷ್ಯತನ, ಬೇಜವಾಬ್ದಾರಿತನ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಕೂಡಲೇ ಸ ಇದಕ್ಕೆ ಸಂಬಂಧಪಟ್ಟ ಜಿಲ್ಲಾ ಮಟ್ಟ ಅಧಿಕಾರಿಗಳು ಬಂದು ತನಿಖೆ ಮಾಡಿಬಿಟ್ಟು ಕೆಲಸ ಪ್ರಾರಂಭ ಮಾಡಬೇಕು. ಈ ಅಲ್ಲಿ ತನಕ ಇದು ಕೆಲಸ ನಿಲ್ಲಿಸಬೇಕಂತ ನಮ್ಮ ಒತ್ತಾಯ ಮಾಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಂಥ ನಮ್ಮ ತಾಲೂಕು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಏನಿದ್ದಾರೋ ಅದು ಕೆಲಸವನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕಂತ ನಮ್ಮ ಸಿ ಪಿ ಎಂ ಪಕ್ಷದ ಒತ್ತಾಯ ಒತ್ತಾಯ ಮಾಡ್ತಾ ಇದ್ದೀವಿ.
ಈ ದಿನ ನಾವು ಏನು ತಾಲೂಕ್ ಪಂಚಾಯತಿ ವತಿಯಿಂದ ಇಪ್ಪತ್ನಾಲ್ಕನೇ ಇಪ್ಪತ್ತೈದನೇ ಸಾಲಿನ ಅನುಬಂಧ ಅನುಬಂಧಿತ ಅನುದಾನದಲ್ಲಿ ನಿರ್ಮಿಸುತ್ತಿರುವ ಕಟ್ಟಡ ಮಳಿಗೆಗಳು ಏನಿದೆ ಇಲ್ಲಿ ಮುಂದೆ ಈ ರಸ್ತೆ ಪಕ್ಕದಲ್ಲಿ ಅತ್ಯಂತ ತೀರಾ ಕಳಪೆ ಕಾಮಗಾರಿಯಾಗಿ ನಡೀತಾ ಇದೆ. ಯಾಕಂದ್ರೆ ಈ ಮೆಡಿಕಲ್ ಸ್ಟೋರ್ ಪಕ್ಕದಲ್ಲಿ ಕಾಲಮ್ಸು ಎರಡು ಇಂಚು ಹೋಗಿದೆ ಅಷ್ಟೇ, ಅದು ಕೆಳಗಡೆ ಏನೂ ಹೋಗಿಲ್ಲ. ಅದೇ ಮತ್ತೆ ಏನು ಇಲ್ಲಿ ಪಾ ಸ್ಟ್ರಕ್ಚರ್ ಏನಿದೆ ಮತ್ತು ಇಲ್ಲಿ ಏನು ಕಾಲಮ್ ಸರಿಯಾಗಿ ಸರಿಯಾಗಿ ಕೂಡ ಆಗ್ತಾ ಇಲ್ಲ. ಮತ್ತೆ ಏನು ಮೊದಲು ಪಾಯ ಇತ್ತು ಅದ್ರ ಮೇಲೆ ಏನೋ ಕಟ್ತಾ ಇದ್ದಾರೆ. ಇದು ನಮಗೆ ಮಾಹಿತಿ ಬಂತು. ಮತ್ತು ನಾವು ನೋಡಿದ ಮೇಲೆ ಅದು ಕೂಡ ಕಳಪೆ ಕಾಮಗಾರಿ ಮಾಡ್ತಾ ಇದ್ದಾರೆ. ಏನು ಅವರು ನಮ್ಮ ಎಸ್ಟಿಮೇಟ್ ಏನು ಮಾಡಿದ್ದಾರೆ ಅದ್ರ ಪ್ರಕಾರ ಅವರು ಕರೆಕ್ಟಾಗಿ ನಡ್ಕೊಂಡು ಹೋಗಬೇಕು. ಅದೇ ರೀತಿಯಲ್ಲಿ ಏನು ಅವರು ಕಳಪೆ ಕಾಮಗಾರಿ ಮಾಡ್ತಾ ಇದ್ದಾರೆ ಅದನ್ನು ಈಗ ಸಂಪೂರ್ಣವಾಗಿ ನಿಲ್ಲಿಸಬೇಕು. ಯಾಕಂದರೆ ಅದು ಯಾಕೆ ಕಟ್ಟಡ ಅದು ಬೇರೆ ಏನಾದರೂ ಆಗಿದ್ರೆ ಚರಂಡಿನ ಏನಾದ್ರು ಸ್ವಲ್ಪ ಹೋದ್ರು ಕೂಡ ಮತ್ತೆ ರಿಪೇರಿ ಮಾಡ್ಬೋದು. ಕಟ್ಟಡ ಪಾಯನೇ ತಳಪಾಯನೇ ಸರಿ ಇಲ್ದಿದ್ರೆ ಅದು ಕಟ್ಟಡ ಯಾವ ರೀತಿಯಲ್ಲಿ ಅದು ಇರುತ್ತೆ, ಎಷ್ಟು ದಿನ ಬಾಳಿಕೆ ಬರುತ್ತೆ, ಎಷ್ಟು ದಿನ ಅದು ನಮಗೆ ಇದಾಗುತ್ತೆ, ಮತ್ತೆ ಏನಾದರೂ ಬಿದ್ದೋದ್ರೆ ಮತ್ತೆ ಅದರ ಪರಿಸ್ಥಿತಿ ಏನು, ಮತ್ತು ಸರ್ಕಾರದ ದುಡ್ಡು ಪೋಲಾಗುವಂಥ ಪರಿಸ್ಥಿತಿ ಎದುರಾಗ್ತಾ ಇದೆ. ಆದ್ದರಿಂದ ನಾವು ಸಿ ಪಿ ಎಂ ಪಕ್ಷದಿಂದ ನಾವು ಹೇಳ್ತಾ ಇದ್ದೀವಿ, ಇದರದ್ದು ಏನಾದರೂ ಮಾಡಿ ಇದನ್ನು ನಿಲ್ಲಿಸಬೇಕು ಮತ್ತು ಕ್ವಾಂಟಿಟಿ ಏನಿದೆ ಅದನ್ನು ಸರಿಯಾಗಿ ನಿರ್ವಹಿಸಬೇಕು. ಇದನ್ನು ತಕ್ಷಣ ಏನು ನಮ್ಮ ಅಧಿಕಾರಿಗಳಿದ್ದಾರೆ, ನಮ್ಮ ಇ ಒ ಮೇಡಮ್ ಎಲ್ಲೋ ಬೇರೆ ಕಡೆ ಇದ್ದಾರಂತೆ, ನಾವು ಏನು ಈ ತಾಲೂಕು ಪಂಚಾಯತಿ ಮ್ಯಾನೇಜರ್ ಹತ್ರ ನಾವು ಮನವಿ ಮಾಡ್ತಾ ಇದ್ದೀವಿ. ತಕ್ಷಣ ಅವರು ಏನು ಸಂಬಂಧಪಟ್ಟಿದ್ದ ಪಟ್ಟಂತ ಅವ್ರು ಏನು ಮೇಲಿನ ಅಧಿಕಾರಿಗಳಿದ್ದಾರೆ ಅದನ್ನು ಗಮನಕ್ಕೆ ತಂದು ಸಂಪೂರ್ಣವಾಗಿ ನಿಲ್ಲಿಸಿ ಮತ್ತು ಕಟ್ಟಡವನ್ನು ಕ್ವಾಲಿಟಿಯಾಗಿ ಮತ್ತು ಇದು ಗುಣಲಾಗ ಅದು ಏನು ಇದಿದೆಯೋ ಆ ಎಸ್ಟಿಮೇಟ್ ಪ್ರಕಾರ ಕರೆಕ್ಟಾಗಿ ಮಾಡಬೇಕಂತ ನಮ್ಮ ಮನವಿ ಮಾಡ್ತಾ ಇದ್ದೀವಿ.
ಕಾಮಗಾರಿ ನಿರ್ಲಕ್ಷ್ಯ ವಹಿಸುತ್ತಿರುವ ಅಧಿಕಾರಿಗಳು ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ತಾಲೂಕು ಪಂಚಾಯತಿ ಕಟ್ಟಡ ಕಳಪೆ ಕಾಮಗಾರಿ ನಿಲ್ಲಲೇಬೇಕು.
ನಿಲ್ಲಲೇಬೇಕು, ನಿಲ್ಲಲೇಬೇಕು.
ತಾಲೂಕು ಪಂಚಾಯತಿ ಕಟ್ಟಡ ಕಾಮಗಾರಿ ಕಳಪೆ ಕಾಮಗಾರಿ ನಿಲ್ಲಲೇಬೇಕು.
ನಿಲ್ಲಲೇಬೇಕು, ನಿಲ್ಲಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಸಿಪಿಐಎಂ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಸಿಪಿಐಎಂ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.